ಹಲೋ ವೀಕ್ಷಕರೇ, ಎಲ್ಲರಿಗೂ Kalinali ಟಿವಿಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಇವತ್ತಿನ ವಿಷಯದ ಕಡೆ ನೋಡೋಣ ಗೆಳೆಯರೇ. ಹೌದು ಗೆಳೆಯರೇ, ನಿಮಗೆ ನನ್ನ ತಮ್ನೇಲ್ ನೋಡಿದ್ರೆ ಗೊತ್ತಿರುತ್ತೆ ಹದಿನೈದನೇ ಕಂತಿನ gruhalakshmi ಹಣ ಯಾವಾಗ ರಿಲೀಸ್ ಆಗುತ್ತೆ, ಇದನ್ನ ಸಂಪೂರ್ಣವಾದ ಮಾಹಿತಿ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇನೆ ಗೆಳೆಯರೇ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನನ್ನನ್ನು ಪ್ರೋತ್ಸಾಹಿಸಿ. ಹಾಗೆ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ. ಬೆಲ್ ಬಟನ್ ಒತ್ತಿದಲ್ಲಿ ನಾನು ಹಾಕುವ ಎಲ್ಲ ವಿಡಿಯೋಸ್ಗೆ ತಕ್ಷಣವೇ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆ ಕೂಡಲೇ ನೀವು ನನ್ನ ವಿಡಿಯೋಸ್ನ ನೋಡ್ಬೋದು ಗೆಳೆಯರೆ. ಈಗ ಬನ್ನಿ ಇವತ್ತಿನ ವಿಷಯದ ಕಡೆ ನೋಡೋಣ. ಹೌದು ವೀಕ್ಷಕರೇ, ನಾನು ಹಾಕಿದ ಹಾಗೆ ಹದಿನೈದನೇ ತಿಂಗಳಿನ gruhalakshmi ಹಣ ಶೀಘ್ರದಲ್ಲೇ ರಿಲೀಸ್. ಹೌದು ನೋಡಿ, ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರು ಅವರೇ ಸಹ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆಲ್ರೆಡಿ ಹದಿನಾಲ್ಕು ಮತ್ತು ಹದಿನೈದನೇ ಕಂತಿನ ಹಣ ಆಲ್ರೆಡಿ ನಾವು ನಮ್ಮ ಕಡೆಯಿಂದ ರಿಲೀಸ್ ಮಾಡಲಾಗಿದೆ, ನಿಮಗೆಲ್ಲ ಅತಿ ಶೀಘ್ರವೇ ನಿಮ್ಮ ಖಾತೆಗೆ ಹಣ ಬಂದು ಬೀಳುತ್ತೆ ಅಂತ ಹೇಳ್ಬಿಟ್ಟು ಆಲ್ರೆಡಿ ಸಿ ಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಆಯ್ತಾ, ಅವರೇ ಹೇಳಿದ್ದಾರೆ ಅಂತ ಅಂದಮೇಲೆ ಈಗ ಶೀಘ್ರದಲ್ಲೇನೆ ನೋಡಿ, ಮೊನ್ಮೊನ್ನೆ ಇನ್ನು ಹದಿನಾಲ್ಕನೇ ಕಂತಿನ ಹಣ ಬಂದಿದೆ, ಹದಿನೈದನೇ ಕಂತಿನ ಹಣ ಬರೋದಕ್ಕೆ ಇನ್ನೂ ಎರಡು ಮೂರು ತಿಂಗಳು ಆಗುತ್ತೆ. ಯಾವಾಗ್ಲೂ ಇದೇ ತರನೇ ಮಾಡ್ತಾ ಇದ್ದಾರೆ. ಈ ಸತಿನೂ ಏನು ಬೇಗ ಬರೋದಿಲ್ಲ ಬಿಡಿ, ನಾವೇನು ಕಾಯೋದಿಲ್ಲ ಅಂತ ಹೇಳಿ ಹೇಳೋರು ಸಹ ಇದ್ದೀರಾ. ಆದ್ರೆ ನೋಡಿ, ಸಿದ್ದರಾಮಯ್ಯ ಅವರವರೇ ಆಲ್ರೆಡಿ ಸ್ಪಷ್ಟನೆಯನ್ನು ನೀಡಿದ್ದಾರೆ. ನಮಗೆ ಬಂದಿರೋ ಹಣ ಬಂದ್ಬಿಟ್ಟು ಅಕ್ಟೋಬರ್ ಅಲ್ಲ, ಇವಾಗ ಏನ್ ನವೆಂಬರ್ಗೆ ಬಂದಿದೆ ಅದು ಅಕ್ಟೋಬರ್ ತಿಂಗಳಿನ ಹಣ ಅಲ್ಲ, ಅದು ಬಂದ್ಬಿಟ್ಟು ನಿಮಗೆ ಬಂದಿರೋ ಹಣ ಸೆಪ್ಟೆಂಬರ್ ತಿಂಗಳಿಂದ. ಆಯ್ತಾ, ಸೆಪ್ಟೆಂಬರ್ ತಿಂಗಳದು ನವೆಂಬರ್ಗೆ ಬಂದಿರುವ ಕಾರಣ ಅಕ್ಟೋಬರ್ ತಿಂಗಳದನ್ನು ಸಹ ನಿಮಗೆ ಇವಾಗ ಈ ತಿಂಗಳಲ್ಲಿ ಬರಬೇಕಾಗಿದೆ. ಅದು ಬಂದು ಹದಿನೈದನೇ ತಿಂಗಳಿನ ಹಣ. ಆ ಹಣವನ್ನು ಆ ತಿಂಗಳಿನ ಹಣ ಅಂದ್ರೆ ಹದಿನೈದು ತಿಂಗಳಿನ ಹಣ ಏನಿದೆ ಅದನ್ನ ಸಹ ನಮಗೆ ಈ ಒಂದು ತಿಂಗಳಲ್ಲಿ ನಿಮ್ ನಿಮ್ಮ ಖಾತೆಗೆ ಬಂದು ಬೀಳುತ್ತೆ. ಯಾವಾಗ ಬಂದು ಬೀಳುತ್ತೆ ಅಂತ ಹೇಳಿದ್ರೆ ನೋಡಿ, ಆಲ್ರೆಡಿ ಫಂಡ್ ಗೌರ್ಮೆಂಟ್ ಕಡೆಯಿಂದ ಅಂದ್ರೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಏನು ಹೋಗಿದೆ ಅದು ಆಲ್ರೆಡಿ ರಿಲೀಸ್ ಆಗಿದೆ. ಅದು ಇವಾಗ ಬಂದ್ಬಿಟ್ಟು ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆಯ ಖಾತೆಯಲ್ಲಿ ಕೂತಿದೆ. ಅವರು ಅದನ್ನ ರಿಲೀಸ್ ಮಾಡ್ಬೇಕು ಅಷ್ಟೇ. ಇಷ್ಟೇ ಆಗಿದೆ ಅಂತ ಅಂದಮೇಲೆ ಇಷ್ಟು ದಿನ ಏನಾಗ್ತಾ ಇತ್ತು, ಅಮೌಂಟ್ ಗೌರ್ಮೆಂಟ್ ಇಂದಾನೇ ರಿಲೀಸ್ ಆಗ್ತಾ ಇರ್ಲಿಲ್ಲ, ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದೆ, ಡಿ ಬಿ ಟಿ ಇಂದ ನಮಗೆ ಏನ್ ಬರ್ಬೇಕಾಗಿರುತ್ತೋ ಅದು ನಮಗೆ ತುಂಬಾ ಡಿಲೇ ಆಗ್ತಾ ಇತ್ತು ಅಲ್ವಾ. ಸೊ ಹಾಗಾಗಿ ಇವಾಗ ಏನಾಗಿದೆ, ಆಲ್ರೆಡಿ ರಿಲೀಸ್ ಆಗಿರೋ ಕಾರಣದಿಂದ ನಮಗೆ ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕು ಒಳಗಾಗಿನೂ ಸಹ ನಮಗೆ ಈ ಒಂದು ಹದಿನೈದನೇ ತಿಂಗಳಿನ ಹಣ ಏನಿದೆ ಅದು ನಮಗೆ gruhalakshmi ಹಣ ನಮಗೆ ಬಂದು ತಲುಪುತ್ತೆ ವೀಕ್ಷಕರೇ.
ಹೌದು, ಕೆಲವೊಂದು ಸತಿ ನೀವು ಹೇಳ್ಬೋದು, ಮೇಡಮ್ ಇನ್ನೂ ಹದಿನಾಲ್ಕನೇ ತಿಂಗಳಿನ ಹಣನೇ ನಮಗೆ ಬಂದಿಲ್ಲ, ಹದಿಮೂರನೇ ತಿಂಗಳಿನ ಹಣನೇ ನಮಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಯಾರಿಗೆಲ್ಲ ಬಂದಿಲ್ವೋ ಅವರೆಲ್ಲ ಚಿಂತೆ ಪಡುವ ಅಗತ್ಯ ಇಲ್ಲ. ಯಾವುದೇ ಕಾರಣಕ್ಕೂ ಸಹ gruhalakshmi ಹಣ ಯಾರಿಗೂ ಸಹ ನಿಲ್ಲಿಸೋದಿಲ್ಲ. ಯಾರೆಲ್ಲ ಬಿ ಪಿ ಎಲ್ ಕಾರ್ಡ್ ಆ ಥರ ಇದಾಗಿರುತ್ತೋ, ಅಂದರೆ ನಿಮಗೆ ಗೊತ್ತು ಏನೆಲ್ಲ ಆಗ್ತಾ ಇದೆ, ಬಿ ಪಿ ಎಲ್ ಕಾರ್ಡ್ ಎಷ್ಟೋ ಜನದ ರದ್ದಾಗಿದೆ ಅಂತ ಹೇಳ್ಬಿಟ್ಟು, ಆ ಒಂದು ಕಾರಣಕ್ಕೆ ನಿಮಗೆ ಇದನ್ನು ಸಹ ಒಂದು ಡಿಲೇ ಆಗಿರ್ಬೋದು, ಆಗಿರುವ ಸಾಧ್ಯತೆಯೂ ಸಹ ಇದೆ. ಹಾಗಾಗಿ ನೋಡಿ, ಯಾರೆಲ್ಲ ಹದಿನಾಲ್ಕನೇ ತಿಂಗಳಿನ ಹಣ ಬಂದಿಲ್ವೋ ಅವರು ಚಿಂತೆ ಪಡೋದು ಬೇಡ. ಆಲ್ರೆಡಿ ತೊಂಬತ್ತು ಪರ್ಸೆಂಟಷ್ಟು, ತೊಂಬತ್ತು ಶೇಕಡದಷ್ಟು ಆಲ್ರೆಡಿ ಎಲ್ಲರಿಗೂ ಸಹ ಹಣ ಸಂದಾಯ ಆಗಿದೆ. ಇನ್ನು ಕೇವಲ ಹತ್ತು ಪರ್ಸೆಂಟ್ ಅಷ್ಟೇ ಬಾಕಿ ಇರುವಂಥದ್ದು. ಅವರಿಗೂ ಸಹ ಈ ಶೀಘ್ರದಲ್ಲೇ ಹಣ ನಿಮ್ಮ ಅಕೌಂಟಿಗೆ, ನಿಮ್ಮ ಖಾತೆಗೆ ಬಂದು ತಲುಪುತ್ತೆ ವೀಕ್ಷಕರೇ, ಸರಿನಾ? ಹಾಗೆ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ, ನಿರಂತರ ನನ್ನ ಅಪ್ಡೇಟ್ಸ್ಗೆ ನಿಮಗೆ ಬೇಕಾಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಹದಿನೈದನೇ ತಿಂಗಳಿನ ಹಣ ಬಂದ ಮೇಲೆ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿಯೊಂದಿಗೆ ನಿಮಗೆ ವಿತ್ ಪ್ರೂಫ್ನೊಂದಿಗೆ ತೋರಿಸಿಕೊಡ್ತೇನೆ ಗೆಳೆಯರೇ. ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಇನ್ನೊಮ್ಮೆ ಸಲ ಹೇಳ್ತಾ ಇದ್ದೀನಿ, ನಿಮ್ಮ ಪ್ರೋತ್ಸಾಹ ಅಗತ್ಯವಾಗಿದ್ದು ಇನ್ನು ನೀವು ನನ್ನ ವೀಡಿಯೋಸ್ನ ನೋಡಿಲ್ಲ ಅಂತಂದರೆ ನನ್ನ ವೀಡಿಯೋಸ್ನೆಲ್ಲ ನೋಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನನ್ನನ್ನು ಆಶೀರ್ವಾದಿಸಿ ಗೆಳೆಯರೇ ಅಂತ ಕೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.